Encouraging Academy Vinod S ಎಚ್ಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ಐದನೇ ತರಗತಿ ಭಾಗ ಎರಡು ಅಧ್ಯಾಯ ಆರು ತೂಕ ಮತ್ತು ಗಾತ್ರ, ಅದರಲ್ಲಿದ್ದು ಏಳನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳಂತೂ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಐದನೇ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇದರಲ್ಲಿ ಮೊದಲನೇ ಪ್ರಶ್ನೆ, ರಾಧೆಯು ತರಕಾರಿ ಅಂಗಡಿಯಿಂದ ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ ಕ್ಯಾರೆಟ್, ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ ಬದನೆಕಾಯಿ ಮತ್ತು ಮೂರು ಕಿಲೋಗ್ರಾಂ ಎರಡುನೂರ ಐವತ್ತು ಗ್ರಾಂ ಟೊಮೆಟೊ ತಂದಳು. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕವೆಷ್ಟು? ರಾಧೆಯು ತರಕಾರಿ ಅಂಗಡಿಗೆ ಹೋಗಿ ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ ಕ್ಯಾರೆಟ್ ತೆಗೆದುಕೊಳ್ತಾಳೆ. ಆಮೇಲೆ ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ ಬದನೆಕಾಯಿನ ತೆಗೆದುಕೊಳ್ತಾಳೆ ಮತ್ತು ಮೂರು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ ಟೊಮೆಟೊ ತೆಗೆದುಕೊಂಡಿದ್ದಾಳೆ ವಿದ್ಯಾರ್ಥಿಗಳೇ. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕವೆಷ್ಟು ಅಂತ ಕೇಳಿದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳು, ನಾವು ಇಲ್ಲಿ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ, ಅಂದರೆ ಸಂಕಲನ ಮಾಡಬೇಕು ವಿದ್ಯಾರ್ಥಿಗಳೇ. ರಾಧೆಯು ತರಕಾರಿ ಅಂಗಡಿಯಿಂದ ತಂದ ಕ್ಯಾರೆಟ್ನ ತೂಕ ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಿದೆ? ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ. ಎರಡನೇದು, ರಾಧೆಯು ತರಕಾರಿ ಅಂಗಡಿಯಿಂದ ತಂದ ಬದನೆಕಾಯಿ ತೂಕ ಎಷ್ಟಿದೆ ವಿದ್ಯಾರ್ಥಿಗಳೇ? ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಬರೆದುಕೊಳ್ತೀರಾ ಎರಡು ಕಿಲೋಗ್ರಾಂ ಐದುನೂರು ಗ್ರಾಂ. ರಾಧೆಯು ತರಕಾರಿ ಅಂಗಡಿಯಿಂದ ತಂದ ಟೊಮ್ಯಾಟೊ ತೂಕ ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟಿದೆ? ಮೂರು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಬರೆದುಕೊಳ್ತೀರಾ ಮೂರು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವು ಇಲ್ಲಿ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಗ್ರಾಮ್ ಇದೆ, ಗ್ರಾಮ್ ಅಂತ ಬರ್ತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ ಬರ್ತದೆ ವಿದ್ಯಾರ್ಥಿಗಳು. ಇಲ್ಲಿ ಸೊನ್ನೆ ಅಂತ ಬರ್ತೀರಾ. ಐದು ಕೂಡಿಸು ಸೊನ್ನೆ ಐದು, ಐದು ಕೂಡಿಸು ಸೊನ್ನೆ ಐದು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಐದು ಅಂತ ಬರ್ತೀರಾ. ಎರಡು ಕೂಡಿಸು ಐದು ಏಳು, ಏಳು ಕೂಡಿಸು ಐದು ಹನ್ನೆರಡು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಕೈಲ ಒಂದು ಇಡ್ತೀರಾ, ಇಲ್ಲಿ ಎರಡು ಅಂತ ಬರ್ತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಕಿಲೋಗ್ರಾಮ್ ಇದೆ, ಕಿಲೋಗ್ರಾಮ್ ಅಂತ ಬರ್ತೀರಾ. ಒಂದು ಕೂಡಿಸು ಮೂರು ನಾಲ್ಕು, ನಾಲ್ಕು ಕೂಡಿಸು ಎರಡು ಆರು, ಆರು ಕೂಡಿಸು ಎರಡು ಎಂಟು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಎಂಟು ಅಂತ ಬರ್ತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಎಂಟು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್. ಆದ್ದರಿಂದ ಅವಳು ತಂದ ತರಕಾರಿಯ ಒಟ್ಟು ತೂಕ ಎಷ್ಟು? ಎಂಟು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್. ಎರಡನೇ ಪ್ರಶ್ನೆ, ಒಬ್ಬ ವ್ಯಾಪಾರಿಯಲ್ಲಿ ಅರವತ್ತೆಂಟು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್ ಗೋಧಿ ಇದೆ. ಅದರಲ್ಲಿ ಅವನು ಹದಿನೈದು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್ ಅನ್ನು ಒಬ್ಬ ಗ್ರಾಹಕರಿಗೆ ಮತ್ತು ಹದಿಮೂರು ಕಿಲೋಗ್ರಾಮ್ ಐದುನೂರು ಗ್ರಾಮ್ ಅನ್ನು ಇನ್ನೊಬ್ಬ ಗ್ರಾಹಕರಿಗೆ ಮಾರಿದನು. ಹಾಗಾದರೆ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ತೂಕವೆಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ, ವ್ಯಾಪಾರಿ ಹತ್ರ ಗೋಧಿ ಎಷ್ಟಿದೆ ಅಂತ ಬರೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಆಮೇಲೆ ಒಬ್ಬ ಗ್ರಾಹಕನಿಗೆ ಹದಿನೈದು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್ ಮತ್ತು ಇನ್ನೊಬ್ಬ ಗ್ರಾಹಕನಿಗೆ ಹದಿಮೂರು ಕಿಲೋಗ್ರಾಮ್ ಐದುನೂರು ಗ್ರಾಮ್ ಅನ್ನ ಏನು ಮಾಡಬೇಕು? ಕೂಡಿಸಬೇಕು ವಿದ್ಯಾರ್ಥಿಗಳೇ. ಯಾಕಂದರೆ ಇವು ಎರಡನ್ನ ಮಾರಿದ್ದಾನೆ ವಿದ್ಯಾರ್ಥಿಗಳೇ. ಆವಾಗ ನಮಗೇನು ಸಿಗುತ್ತದೆ? ಆ ಇಬ್ಬರೂ ಜನಕ್ಕೆ ಮಾರಿದ ಗೋಧಿ ಎಷ್ಟು ಅಂತ ಸಿಗುತ್ತದೆ ವಿದ್ಯಾರ್ಥಿಗಳೇ. ಅದನ್ನು ಈ ಅರವತ್ತೆಂಟು ಕಿಲೋಗ್ರಾಮ್ ಎರಡು ನೂರ ಐವತ್ತು ಗ್ರಾಮ್ ಗೋಧಿಯಲ್ಲಿ ಕಳೆಯಬೇಕು ವಿದ್ಯಾರ್ಥಿಗಳೇ. ಅವಾಗ ನಮಗೆ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ತೂಕವೆಷ್ಟು ಸಿಗುತ್ತದೆ ವಿದ್ಯಾರ್ಥಿಗಳೇ? ಪರಿಹಾರ: ವ್ಯಾಪಾರಿಯ ಬಳಿ ಇರುವ ಗೋಧಿಯ ತೂಕ ಎಷ್ಟಿದೆ ವಿದ್ಯಾರ್ಥಿಗಳೇ? ಅರವತ್ತೆಂಟು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ. ಮಾರಿದ ಗೋಧಿಯ ಪ್ರಮಾಣ: ಒಬ್ಬ ಗ್ರಾಹಕ ಹದಿನೈದು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ, ಇನ್ನೊಬ್ಬ ಗ್ರಾಹಕ ಹದಿಮೂರು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ. ವಿದ್ಯಾರ್ಥಿಗಳೇ, ಇವೆರಡನ್ನ ಕೂಡಿಸಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ಎರಡು ಕಡೆ ಗ್ರಾಮ್ ಇದೆ, ಗ್ರಾಮ್ ಅಂತ ಬರೆದುಕೊಳ್ತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಐದು ಐದು, ಐದು ಕೂಡಿಸು ಎರಡು ಏಳು. ಇಲ್ಲಿ ಕಿಲೋಗ್ರಾಮ್ ಇದೆ, ಕಿಲೋಗ್ರಾಮ್ ಅಂತ ಬರೀತೀರಾ. ಮೂರು ಕೂಡಿಸು ಐದು ಎಂಟು, ಒಂದು ಕೂಡಿಸು ಒಂದು ಎರಡು. ಇಬ್ಬರು ಗ್ರಾಹಕರಿಗೆ ಮಾರಿದ ಗೋಧಿಯ ಪ್ರಮಾಣ ಇಪ್ಪತ್ತೆಂಟು ಕಿಲೋಗ್ರಾಂ ಏಳ್ನೂರ ಐವತ್ತು ಗ್ರಾಂ. ಅರವತ್ತೆಂಟು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂನಲ್ಲಿ ಇಪ್ಪತ್ತೆಂಟು ಕಿಲೋಗ್ರಾಂ ಏಳ್ನೂರ ಐವತ್ತು ಗ್ರಾಂ ಕಳೆಯಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ಗ್ರಾಮ್ ಇದೆ, ಗ್ರಾಮ್ ಅಂತ ಬರೀತೀರಾ. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಐದರಲ್ಲಿ ಐದು ಕಳೆದ್ರೆ ಸೊನ್ನೆ,
ಎರಡರಲ್ಲಿ ಏಳು ಕಳಿಕ್ ಬರ್ತಾ?
ಇಲ್ಲ ಹಾಗಾದ್ರೆ ವಿದ್ಯಾರ್ಥಿಗಳು ಕೈಲಾ ತಗೋತೀರಾ, ಹನ್ನೆರಡು ಆಗುತ್ತೆ. ಹನ್ನೆರಡರಲ್ಲಿ ಏಳು ಕಳೆದ್ರೆ ಐದು. ಇಲ್ಲಿ ಕಿಲೋಗ್ರಾಮ್ ಇದೆ, ಕಿಲೋಗ್ರಾಮ್ ಅಂತ ಬರೀತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ಕೂಡಿಸು ಎಂಟು ಒಂಬತ್ತು, ಎಂಟರಲ್ಲಿ ಒಂಬತ್ತು ಕಳೆಯಕ್ಕೆ ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳು ಕೈಲಾ ತಗೋತೀರಾ, ಹದಿನೆಂಟು ಆಗುತ್ತೆ. ಹದಿನೆಂಟರಲ್ಲಿ ಒಂಬತ್ತು ಕಳೆದ್ರೆ ಒಂಬತ್ತು, ಒಂದು ಕೂಡಿಸು ಎರಡು ಮೂರು, ಆರರಲ್ಲಿ ಮೂರು ಕಳೆದ್ರೆ ಮೂರು ಉಳಿಯುತ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಮೂವತ್ತೊಂಬತ್ತು ಕಿಲೋಗ್ರಾಂ ಐದುನೂರು ಗ್ರಾಂ. ಆದ್ದರಿಂದ ವ್ಯಾಪಾರಿಯಲ್ಲಿ ಉಳಿದ ಗೋಧಿಯ ತೂಕ ಮೂವತ್ತೊಂಬತ್ತು ಕಿಲೋಗ್ರಾಂ ಐದುನೂರು ಗ್ರಾಂ. ಮೂರನೇ ಪ್ರಶ್ನೆ, ಒಂದು ಎಕರೆ ಗದ್ದೆಯಲ್ಲಿ ಇಪ್ಪತ್ತೊಂಬತ್ತು ಕ್ವಿಂಟಾಲ್ ಐವತ್ತು ಕಿಲೋಗ್ರಾಂ ಭತ್ತವನ್ನು ಬೆಳೆಯಬಹುದಾಗಿದೆ. ರಾಚಪ್ಪನಿಗೆ ಮೂವತ್ತು ಎಕರೆ ಗದ್ದೆ ಇದೆ. ಹಾಗಾದರೆ ಅವನು ಬೆಳೆಯಬಹುದಾದ ಒಟ್ಟು ಭತ್ತದ ತೂಕವೆಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ, ಒಂದು ಎಕರೆ ಗದ್ದೆ ಇದೆ, ಅದರಲ್ಲಿ ಇಪ್ಪತ್ತೊಂಬತ್ತು ಕ್ವಿಂಟಾಲ್ ಐವತ್ತು ಕಿಲೋಗ್ರಾಂ ಭತ್ತವನ್ನು ಬೆಳೆಯಬಹುದು ವಿದ್ಯಾರ್ಥಿಗಳೇ. ಹಾಗಾದರೆ ರಾಚಪ್ಪನ ಹತ್ತಿರ ಎಷ್ಟಿದೆ? ಮೂವತ್ತು ಎಕರೆ ಗದ್ದೆ ಇದೆ ವಿದ್ಯಾರ್ಥಿಗಳೇ. ಹಾಗಾದರೆ ಅವನು ಬೆಳೆಯಬಹುದಾದ ಒಟ್ಟು ಭತ್ತದ ತೂಕವೆಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಏನಂತ ಗುಣಾಕಾರ ಮಾಡಬೇಕು? ಇಪ್ಪತ್ತೊಂಬತ್ತು ಕ್ವಿಂಟಾಲ್ ಐವತ್ತು ಕಿಲೋಗ್ರಾಮ್ನ ಏನಂತ ಬರೆದುಕೊಳ್ತೀರಾ? ಇಪ್ಪತ್ತೊಂಬತ್ತು ಬಿಂದು ಐದು ಸೊನ್ನೆ ಅಂತ ಬರೆದುಕೊಂಡು ಅದನ್ನು ಮೂವತ್ತಕ್ಕೆ ಗುಣಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಆವಾಗ ನಮಗೆ ಉತ್ತರ ಸಿಗುತ್ತದೆ ವಿದ್ಯಾರ್ಥಿಗಳೇ. ಒಂದು ಎಕರೆ ಗದ್ದೆಯಲ್ಲಿ ಬೆಳೆಯಬಹುದಾದ ಭತ್ತ ಇಪ್ಪತ್ತೊಂಬತ್ತು ಕ್ವಿಂಟಾಲ್ ಐವತ್ತು ಕಿಲೋಗ್ರಾಂ. ಮೂವತ್ತು ಎಕರೆಯಲ್ಲಿ ಬೆಳೆಯಬಹುದಾದ ಭತ್ತದ ತೂಕ. ಹಾಗಾದರೆ ವಿದ್ಯಾರ್ಥಿಗಳು ಇಪ್ಪತ್ತೊಂಬತ್ತು ಕ್ವಿಂಟಾಲ್ ಐವತ್ತು ಕಿಲೋಗ್ರಾಂ ಹೇಗಂತ ಬರೆದುಕೊಳ್ತೀರಾ? ಇಪ್ಪತ್ತೊಂಬತ್ತು ಬಿಂದು ಐದು ಸೊನ್ನೆ. ಅದಕ್ಕೆ ಏನು ಮಾಡ್ತೀರಾ? ಮೂವತ್ತರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಸೊನ್ನೆ ಗುಣಾಕಾರ ಸೊನ್ನೆ ಸೊನ್ನೆ, ಸೊನ್ನೆ ಗುಣಾಕಾರ ಐದು ಸೊನ್ನೆ, ಸೊನ್ನೆ ಗುಣಾಕಾರ ಒಂಬತ್ತು ಸೊನ್ನೆ, ಸೊನ್ನೆ ಗುಣಾಕಾರ ಎರಡು ಸೊನ್ನೆ. ಹಾಗಾದರೆ ವಿದ್ಯಾರ್ಥಿಗಳೇ ಇದು ಬಿಳಿ ಸ್ಥಾನದಲ್ಲಿದೆ, ಹಾಗಾದರೆ ಮೂರು ಹತ್ತರ ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳು ನೀವು ಇಲ್ಲಿ ಏನು ಮಾಡ್ತೀರಾ? ಒಂದು ಗುಣಾಕಾರ ಚಿಹ್ನೆ ಇಡ್ತೀರಾ ವಿದ್ಯಾರ್ಥಿಗಳೇ. ಮೂರು ಗುಣಾಕಾರ ಸೊನ್ನೆ ಸೊನ್ನೆ, ಮೂರು ಐದ್ಲೆ ಹದಿನೈದು, ಒಂದು ಲೀಟ್ರಿ ಐದು ಲೀಟ್ರಿ, ಮೂರು ಒಂಬತ್ತಲೆ ಇಪ್ಪತ್ತೇಳು, ಇಪ್ಪತ್ತೇಳು ಒಂದು ಇಪ್ಪತ್ತೆಂಟು, ಎರಡು ಲೀಟ್ರಿ ಎಂಟು ಲೀಟ್ರಿ.
ಮೂರು ಎರಡ್ಲೆ ಆರು, ಆರು ಕೂಡಿಸು ಎರಡು ಎಂಟು. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಎಂಟು ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಮಾಡಬೇಕು? ಎರಡು ಸಂಖ್ಯೆಗಳನ್ನ ಕೂಡಿಸ್ಬೇಕು ವಿದ್ಯಾರ್ಥಿಗಳೇ. ಗುಣಾಕಾರ ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಐದು ಕೂಡಿಸು ಸೊನ್ನೆ ಐದು, ಎಂಟು ಕೂಡಿಸು ಸೊನ್ನೆ ಎಂಟು, ಎಂಟು ಹೆಂಗಿದ್ದಂಗೆ ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಎಂಬತ್ತೆಂಟು ಸಾವಿರದ ಐದುನೂರು ಕಿಲೋಗ್ರಾಂ. ಆದ್ದರಿಂದ ಅವನು ಬೆಳೆಯಬಹುದಾದ ಒಟ್ಟು ಭತ್ತದ ತೂಕ ಎಂಬತ್ತೆಂಟು ಸಾವಿರದ ಐದುನೂರು ಕಿಲೋಗ್ರಾಂ. ನಾಲ್ಕನೇ ಪ್ರಶ್ನೆ, ಹದಿನೆಂಟು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ ಸಕ್ಕರೆಯನ್ನು ನಾಲ್ಕು ಚೀಲಗಳಿಗೆ ಸಮನಾಗಿ ಹಂಚಿ ತುಂಬಲಾಗಿದೆ. ಹಾಗಾದರೆ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವೆಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ ಹದಿನೆಂಟು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ ಸಕ್ಕರೆಯನ್ನು ಮಾಡಿದರೆ ನಾಲ್ಕು ಚೀಲಗಳಿಗೆ ಸಮನಾಗಿ ಹಂಚಿ ತುಂಬಬೇಕಾಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕವೆಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಭಾಗಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಪರಿಹಾರ, ನಾಲ್ಕು ಚೀಲಗಳಲ್ಲಿ ತುಂಬಲಾದ ಸಕ್ಕರೆಯ ಪ್ರಮಾಣ ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಿದೆ? ಹದಿನೆಂಟು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ. ಹದಿನೆಂಟು ಕಿಲೋಗ್ರಾಮ್ನ ಏನು ಮಾಡ್ತೀವಿ? ಗ್ರಾಮ್ಗೆ ಪರಿವರ್ತಿಸಬೇಕು ವಿದ್ಯಾರ್ಥಿಗಳು. ಯಾವಾಗ ಏನಂತ ಬರ್ತೀವಿ? ಹದಿನೆಂಟು ಗುಂಡ್ಲೆ ಸಾವಿರ ಗ್ರಾಮ್. ಹಾಗಾದ್ರೆ ವಿದ್ಯಾರ್ಥಿಗಳು ಏನಾಗುತ್ತೆ? ಹದಿನೆಂಟು ಸಾವಿರ ಗ್ರಾಮ್. ಆಮೇಲೆ ಏನು ಮಾಡ್ತೀವಿ? ಈ ಕೂಡಿಸೋ ಚಿಹ್ನೆ ಹಾಕಿ ಇಲ್ಲಿ ನಾಲ್ಕುನೂರು ಗ್ರಾಮನ್ನು ಕೂಡಿಸ್ತೀವಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಇದು ಗ್ರಾಮ್ ಆಗುತ್ತದೆ, ಇದು ಗ್ರಾಮ್ ಆಗುತ್ತದೆ. ಎರಡನ್ನ ಕೂಡಿಸಿದಾಗ ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಬರೆದ್ರಿ, ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಬರೆದ್ರಿ. ನಾಲ್ಕು ಕೂಡಿಸು ಸೊನ್ನೆ ನಾಲ್ಕು, ಎಂಟು ಹೆಂಗಿದ್ದಂಗೆ ಇಟ್ರಿ, ಒಂದು ಹೆಂಗಿದ್ದಂಗೆ ಇಟ್ರಿ. ಎಷ್ಟು ಬಂತು? ಹದಿನೆಂಟು ಸಾವಿರದ ನಾಲ್ಕುನೂರು ಗ್ರಾಮ್. ಪ್ರತಿ ಚೀಲದಲ್ಲಿರುವ ಸಕ್ಕರೆ ತೂಕ ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರ್ತೀರಾ? ಹದಿನೆಂಟು ಸಾವಿರದ ನಾಲ್ಕುನೂರು ಬಾಗ್ಲೆ ನಾಲ್ಕು. ಹಾಗಾದ್ರೆ ಹದಿನೆಂಟು ಸಾವಿರದ ನಾಲ್ಕುನೂರು ಇಲ್ಲಿ ನಾಲ್ಕರಿಂದ ಭಾಗಿಸ್ತೀರಾ ವಿದ್ಯಾರ್ಥಿಗಳೇ. ನಾಲ್ಕರ ಮಗ್ಗಿಯಲ್ಲಿ ಹದಿನೆಂಟು ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಾಲ್ಕು ನಾಲ್ಕಲೆ ಹದಿನಾರು, ಎಂಟರಲ್ಲಿ ಆರು ಕಳೆದ್ರೆ ಎರಡು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಈ ನಾಲ್ಕನ್ನ ಕೆಳಗೆ ಜಕ್ಕೋತೀರಾ, ಅವಾಗ ಇಪ್ಪತ್ನಾಲ್ಕು ಆಗುತ್ತೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಇದೆಯಾ? ಇದೇ ವಿದ್ಯಾರ್ಥಿಗಳೇ. ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಸೊನ್ನೆ ಇದೆ, ಈ ಸೊನ್ನೆ ಇಲ್ಲಿ ಇಟ್ರಿ, ಈ ಸೊನ್ನೆ ಇಲ್ಲಿ ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ನಾಲ್ಕು ಸಾವಿರದ ಆರುನೂರು ಗ್ರಾಮ್. ಆದ್ದರಿಂದ ಪ್ರತಿ ಚೀಲದಲ್ಲಿರುವ ಸಕ್ಕರೆಯ ತೂಕ ನಾಲ್ಕು ಸಾವಿರದ ಆರುನೂರು ಗ್ರಾಮ್. ಐದನೇ ಪ್ರಶ್ನೆ, ಒಬ್ಬ ರೈತನು ತನ್ನ ಒಂದು ಜಮೀನಿನಲ್ಲಿ ಅರವತ್ತು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ ಈರುಳ್ಳಿಯನ್ನು ಬೆಳೆದನು. ತನ್ನ ಮತ್ತೊಂದು ಜಮೀನಿನಲ್ಲಿ ಐವತ್ತಾರು ಕಿಲೋಗ್ರಾಂ ಎಂಟುನೂರು ಗ್ರಾಂ ಈರುಳ್ಳಿಯನ್ನು ಬೆಳೆದನು. ಅವನು ಬೆಳೆದ ಒಟ್ಟು ಈರುಳ್ಳಿಯಲ್ಲಿ ತೊಂಬತ್ತೆಂಟು ಕಿಲೋಗ್ರಾಂ ಎರಡುನೂರು ಗ್ರಾಮನ್ನು ಮಾರಾಟ ಮಾಡಿದನು. ಅವನಲ್ಲಿ ಉಳಿದ ಈರುಳ್ಳಿಯ ತೂಕವೆಷ್ಟು? ಒಬ್ಬ ರೈತ ಅದಾನೆ, ಅವನು ತನ್ನ ಜಮೀನಲ್ಲಿ ಅರವತ್ತು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ ಈರುಳ್ಳಿಯನ್ನು ಬೆಳೆದಿದ್ದಾನೆ. ಅದೇ ರೈತ ಅವನ ಮತ್ತೊಂದು ಜಮೀನಿನಲ್ಲಿ ಐವತ್ತಾರು ಕಿಲೋಗ್ರಾಂ ಎಂಟುನೂರು ಗ್ರಾಂ ಈರುಳ್ಳಿಯನ್ನು ಬೆಳೆದಿದ್ದಾನೆ. ರೈತನ ಮೊದಲೇ ಜಮೀನು ಮತ್ತು ಎರಡನೇ ಜಮೀನಲ್ಲಿ ಬೆಳೆದ ಎರಡು ಈರುಳ್ಳಿಗಳನ್ನು ಕೂಡಿಸಬೇಕು ವಿದ್ಯಾರ್ಥಿಗಳೇ.
ಆಮೇಲೆ ಅದನ್ನ ತೊಂಬತ್ತೆಂಟು ಕಿಲೋಗ್ರಾಂ ಎರಡ್ನೂರು ಗ್ರಾಮ್ನಲ್ಲಿ ಕಳೆಯಬೇಕು ವಿದ್ಯಾರ್ಥಿಗಳೇ. ಅವಾಗ ನಮಗೆ ಏನು ಸಿಗುತ್ತದೆ ವಿದ್ಯಾರ್ಥಿಗಳೇ? ಅವನಲ್ಲಿ ಉಳಿದ ಈರುಳ್ಳಿಯ ತೂಕವೆಷ್ಟು ಅಂತ ಸಿಗುತ್ತದೆ ವಿದ್ಯಾರ್ಥಿಗಳೇ. ರೈತನು ಒಂದು ಜಮೀನಲ್ಲಿ ಬೆಳೆದ ಈರುಳ್ಳಿ ಅರವತ್ತು ಕಿಲೋಗ್ರಾಂ ನಾಲ್ಕುನೂರು ಗ್ರಾಂ, ಮತ್ತೊಂದು ಜಮೀನಲ್ಲಿ ಬೆಳೆದ ಈರುಳ್ಳಿ ಐವತ್ತಾರು ಕಿಲೋಗ್ರಾಂ ಎಂಟುನೂರು ಗ್ರಾಂ. ಹಾಗಾದ್ರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಎರಡನ್ನ ಕೂಡಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಗ್ರಾಮ್ ಇದೆ, ಗ್ರಾಮ್ ಅಂತ ಬರೀತೀರಾ. ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಸೊನ್ನೆ ಕೂಡಿಸು ಸೊನ್ನೆ ಸೊನ್ನೆ, ಎಂಟು ಕೂಡಿಸು ನಾಲ್ಕು ಹನ್ನೆರಡು, ಕೈಲ ಒಂದು ಲೀಟ್ರಿ ಎರಡು ಲೀಟ್ರಿ, ಎರಡು ಕಡೆ ಕಿಲೋಗ್ರಾಮ್ ಇದೆ, ಕಿಲೋಗ್ರಾಮ್ ಅಂತ ಬರೆದ್ರಿ. ಒಂದು ಕೂಡಿಸು ಆರು ಏಳು, ಏಳು ಕೂಡಿಸು ಸೊನ್ನೆ ಏಳು, ಐದು ಕೂಡಿಸು ಆರು ಹನ್ನೊಂದು. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ನೂರ ಹದಿನೇಳು ಕಿಲೋಗ್ರಾಮ್ ಎರಡುನೂರು ಗ್ರಾಮ್. ಆದ್ದರಿಂದ ಬೆಳೆದ ಒಟ್ಟು ಈರುಳ್ಳಿ ನೂರ ಹದಿನೇಳು ಕಿಲೋಗ್ರಾಮ್ ಎರಡುನೂರು ಗ್ರಾಮ್. ಬೆಳೆದ ಈರುಳ್ಳಿಯಲ್ಲಿ ಮಾರಾಟ ಮಾಡಿದ ಈರುಳ್ಳಿ ತೊಂಬತ್ತೆಂಟು ಕಿಲೋಗ್ರಾಮ್ ಎರಡುನೂರು ಗ್ರಾಮ್. ಬೆಳೆದ ಒಟ್ಟು ಈರುಳ್ಳಿ ನೂರ ಹದಿನೇಳು ಕಿಲೋಗ್ರಾಮ್ ಎರಡುನೂರು ಗ್ರಾಮ್. ಮಾರಾಟ ಮಾಡಿದ ಈರುಳ್ಳಿ ತೊಂಬತ್ತೆಂಟು ಕಿಲೋಗ್ರಾಮ್ ಎರಡುನೂರು ಗ್ರಾಮ್. ಹಾಗಾದ್ರೆ ವಿದ್ಯಾರ್ಥಿಗಳು ನಾವಿಲ್ಲಿ ಏನು ಮಾಡಬೇಕು? ಬೆಳೆದ ಒಟ್ಟು ಈರುಳ್ಳಿಯಲ್ಲಿ ಮಾರಾಟ ಮಾಡಿದ ಈರುಳ್ಳಿಯನ್ನು ಕಳೆಯಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ಗ್ರಾಮ್ ಇದೆ, ಗ್ರಾಮ್ ಅಂತ ಬರೆದ್ರಿ. ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದ್ರೆ ಸೊನ್ನೆ, ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ, ಕಿಲೋಗ್ರಾಮ್ ಇದೆ, ಕಿಲೋಗ್ರಾಮ್ ಅಂತ ಬರೆದ್ರಿ. ಏಳರಲ್ಲಿ ಎಂಟು ಕಳಿಗೆ ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳ ಕೈಲ ತಗೋತೀರಾ, ಹದಿನೇಳು ಆಗುತ್ತೆ. ಹದಿನೇಳರಲ್ಲಿ ಎಂಟು ಕಳೆದ್ರೆ ಒಂಬತ್ತು, ಒಂದು ಕೂಡಿಸು ಒಂಬತ್ತು ಹತ್ತಾಯ್ತು. ಒಂದರಲ್ಲಿ ಹತ್ತು ಕಳಿಗೆ ಬರ್ತಾ ಇಲ್ಲ. ಹಾಗಾದ್ರೆ ವಿದ್ಯಾರ್ಥಿಗಳೇ ಕೈಲ ತಗೋತೀರಾ, ಹನ್ನೊಂದಾಗುತ್ತೆ. ಹನ್ನೊಂದರಲ್ಲಿ ಹತ್ತು ಕಳೆದ್ರೆ ಒಂದು ಉಳಿಯುತ್ತದೆ ವಿದ್ಯಾರ್ಥಿಗಳೇ. ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಹತ್ತೊಂಬತ್ತು ಕಿಲೋಗ್ರಾಮ್ ಸೊನ್ನೆ ಗ್ರಾಮ್. ಆದ್ದರಿಂದ ರೈತನಲ್ಲಿ ಉಳಿದ ಈರುಳ್ಳಿಯ ತೂಕ ಹತ್ತೊಂಬತ್ತು ಕಿಲೋಗ್ರಾಮ್. ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.